ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಬಸ್ನಲ್ಲಿ ಉಚಿತವಾಗಿ ಅಂದ್ರೆ ಫ್ರೀ ಆಗಿ ಪ್ರಯಾಣ ಮಾಡುವಂತಹ ಮಹಿಳೆಯರಿಗೆ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋದಕ್ಕೆ ಸರ್ಕಾರ ಮುಂದಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡ್ತಾರೆ, ಅಂದ್ರೆ ಮಹಿಳೆಯರಿಗೆ shakthi ಯೋಜನೆಯ ಫಲಾನುಭವಿಗಳಿಗೆ. ಇದರ ಬಗ್ಗೆ ಸ್ವತಃ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು, ನಿಮ್ಗೆ ಕಳೆದ ವಿಡಿಯೋಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಆದ್ರೆ ಈಗ ಕೆಲವೊಂದಿಷ್ಟು ಜನ ಮಹಿಳೆಯರಲ್ಲಿ ಅಂದ್ರೆ shakthi ಯೋಜನೆಯ ಫಲಾನುಭವಿಗಳಲ್ಲಿ ಕೆಲವೊಂದಿಷ್ಟು ಡೌಟ್ಸ್ ಬಂದಿದೆ. ಅದರಲ್ಲಿ ಮೊದಲನೇದಾಗಿ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಉಚಿತ ಬಸ್ ಪ್ರಯಾಣ ಸಿಗುತ್ತಾ, ಅಂದ್ರೆ ಫ್ರೀ ಬಸ್ ಪ್ರಯಾಣ ಸಿಗುತ್ತಾ, ಇಲ್ಲ ಅಂದ್ರೆ ಸಿಗೋದಿಲ್ವಾ ಅನ್ನುವಂಥದ್ದು ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆಯೋದು ಹೇಗೆ? ಈಗ ಸರ್ಕಾರ ಏನೋ shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಪಡೆಯೋದು ಹೇಗೆ, ಏನೆಲ್ಲ ಪ್ರೊಸೀಜರ್ ಇದೆ, ಯಾವಾಗ ಸಿಗುತ್ತೆ, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಡೌಟ್ ಅಲ್ಲಿ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ನೆಕ್ಸ್ಟ್, ಈ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋದ್ರಿಂದ ಏನು ಉಪಯೋಗ, ಇದು ಬೇಕೇ ಬೇಕಿತ್ತ, ಇದು ಸುಮ್ನೆ ಕೊಡ್ತಾ ಇದ್ದಾರೆ, ಮಾಡಕ್ಕೆ ಕೆಲಸ ಇಲ್ಲ ಸರ್ಕಾರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡೋದ್ರಿಂದ ಸರ್ಕಾರಕ್ಕೆ ಏನು ಲಾಭ, ಪ್ರಯಾಣಿಕರಿಗೆ ಏನು ಲಾಭ, ಕಂಡಕ್ಟರ್ಗೆ ಏನು ಲಾಭ, ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿರುವಂತಹ ಮಾಹಿತಿಗಳನ್ನ ಪ್ರತಿನಿತ್ಯ ನೀವು ಪಡೆಯಬೇಕು ಅಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ, ಮೊದಲನೇದಾಗಿ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಉಚಿತ ಬಸ್ ಪ್ರಯಾಣ, ಅಂದ್ರೆ ಮಹಿಳೆಯರಿಗೆ ಫ್ರೀ ಬಸ್ ಸಿಗುತ್ತಾ, ಇಲ್ಲ ಅಂದ್ರೆ ಸಿಗೋದಿಲ್ವಾ? ಈ ಒಂದು ಡೌಟ್ಸ್ಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಸದ್ಯಕ್ಕೆ ಈ ರೀತಿಯಾಗಿರುವಂತಹ ಯಾವುದೇ ರೂಲ್ಸ್ ಇಲ್ಲ. ನೀವು ಯಾವ ರೀತಿ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಪ್ರಯಾಣ ಮಾಡ್ತಾ ಇದ್ದೀರಾ ಅದೇ ರೀತಿಯಾಗಿದೆ ನೀವು ಈಗಲೂ ಕೂಡ ಪ್ರಯಾಣ ಮಾಡಬಹುದು. ಸದ್ಯಕ್ಕೆ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡಬಹುದು. ಆದರೆ ಒಂದ್ ವೇಳೆ ಏನಾದ್ರೂ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್, ಸರ್ಕಾರ ಏನಾದ್ರೂ shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಮಹಿಳೆಯರಿಗೆ ಕೊಟ್ಟ ಮೇಲೆ ಏನಾದ್ರೂ ಕಡ್ಡಾಯವಾಗಿ shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳಿದ್ರೆ, ಅಧಿಸೂಚನೆಯನ್ನ ಕೊಟ್ರೆ, ಅಥವಾ ಅಫಿಷಿಯಲ್ ಆಗಿ ಅಂದ್ರೆ ಅಧಿಕೃತವಾಗಿ ಸರ್ಕಾರದಿಂದ ಏನಾದ್ರೂ ಆದೇಶ ಬಂದ್ರೆ ಆಗ ಮಾತ್ರ ನೀವು shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ತೋರಿಸಿನೇ ನೀವು ಪ್ರಯಾಣ ಮಾಡ್ಬೇಕಾಗುತ್ತೆ. ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೋಬೇಡಿ, ನೀವು ಆಧಾರ್ ಕಾರ್ಡ್ ಅನ್ನೇ ತೋರಿಸಿ ನೀವು ಉಚಿತವಾಗಿ ಪ್ರಯಾಣವನ್ನ ಮಾಡಬಹುದು. ನೆಕ್ಸ್ಟ್ ಕೆಲವರಿಗೆ ಈ ಡೌಟ್ ಕೂಡ ಬರುತ್ತೆ, shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನ ಸರ್ಕಾರದಿಂದ ಮಹಿಳೆಯರಿಗೆ ಕೊಟ್ಟ ಮೇಲೆ ಆಗ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಇದ್ರೂ ಕೂಡ ನಾವು ಮನೇಲಿ ಮರ್ತ್ ಬಂದಿರ್ತೀವಿ ಅಥವಾ ನಮ್ಮ ಹತ್ರ ಏನು ಕಳೆದೋಗಿರುತ್ತೆ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡು, ಅವಾಗ ನಾವು ಆಧಾರ್ ಕಾರ್ಡ್ ಅನ್ನ ತೋರಿಸಿ ನಾವು ಪ್ರಯಾಣವನ್ನ ಮಾಡ್ಬೋದು ಅನ್ನುವಂತಹ ಡೌಟ್ ಕೂಡ ಬರುತ್ತೆ. ಸೊ ಇದು ನಿಮ್ಗೆ ಬರ್ದೇ ಇದ್ರು ಕೂಡ ನಿಮ್ಗೆ ಮೊದ್ಲೇ ಕ್ಲಾರಿಫಿಕೇಶನ್ ಕೊಡ್ತೀನಿ. ಕೆಲವರಿಗೆ ಬಂದಿರುತ್ತೆ, ಕೆಲವರಿಗೆ ಬಂದಿರೋದಿಲ್ಲ ಈ ಡೌಟ್. ಇಲ್ಲಿ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟ ಮೇಲೆ ಎರಡ್ ರೀತಿಯಾಗಿರುವಂತಹ ಒಂದು ಆಪ್ಷನ್ ಬರುತ್ತೆ. ಮೊದಲನೇದಾಗಿ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಸರ್ಕಾರ ಘೋಷಣೆ ಮಾಡಬಹುದು ಅಥವಾ ಆದೇಶವನ್ನ ಕೊಡಬಹುದು. ಅಥವಾ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ಏನು ಆಧಾರ್ ಕಾರ್ಡ್ ಅನ್ನ ತೋರಿಸಿ ಪ್ರಯಾಣ ಮಾಡಬಹುದು ಅನ್ನುವಂತಹ ಎರಡು ಆಪ್ಷನ್ ಅನ್ನ ಕೊಡ್ಬೋದು. ನನ್ನ ಪ್ರಕಾರ ಮೇಜರ್ ಆಗಿ ಯಾವ ಒಂದು ಆಪ್ಷನ್ ಅನ್ನ ಸರ್ಕಾರ ಕೊಡುತ್ತೆ ಅಂತ ನೋಡೋದಾದ್ರೆ, ಅಂದ್ರೆ ಯಾವ್ದಕ್ಕೆ ಪ್ರಿಫರ್ ಮಾಡುತ್ತೆ ಅಂತ ನೋಡೋದಾದ್ರೆ, ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟ ಮೇಲೆ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಕೊಟ್ಟೇನೆ ನೀವು ಪ್ರಯಾಣ ಮಾಡ್ಬೇಕು, ಫ್ರೀ ಬಸ್ ಪ್ರಯಾಣ ಮಾಡ್ಬೇಕು ಅನ್ನುವಂತಹ ಒಂದು ಆದೇಶ ಅಥವಾ ಒಂದು ರೂಲ್ಸ್ ಅನ್ನ ತರಬಹುದು. ಯಾಕೆ ಅಂದ್ರೆ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಇರೋದ್ರಿಂದ ಇಲ್ಲಿ ಕಂಡಕ್ಟರ್ಗೂ ಲಾಭ ಆಗುತ್ತೆ, ಸರ್ಕಾರಕ್ಕೂ ಲಾಭ ಆಗುತ್ತೆ, ಹಾಗೆ ಮಹಿಳಾ ಪ್ರಯಾಣಿಕರಿಗೂ ಕೂಡ ಲಾಭ ಆಗುತ್ತೆ. ಹೇಗೆ ಲಾಭ ಆಗುತ್ತೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಇದರ ಬಗ್ಗೆ ಸರ್ಕಾರ ಇದುವರೆಗೂ ಯಾವುದೇ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಫ್ರೀ ಬಸ್ ಪ್ರಯಾಣ ಮಾಡೋದಕ್ಕೆ ಮಹಿಳೆಯರು ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟ ಮೇಲೆ ಇದನ್ನೇ ಕಡ್ಡಾಯ ಮಾಡಬಹುದು. ಅಂದ್ರೆ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನೇ ಕಡ್ಡಾಯ ಮಾಡಬಹುದು. ಮತ್ತೆ ಕನ್ಫ್ಯೂಷನ್ ಆಗ್ಬೇಡಿ, ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಕೊಟ್ಟ ಮೇಲೆ ಕಡ್ಡಾಯ ಮಾಡಬಹುದು, ಇವಾಗ ಮಾಡೋದಿಲ್ಲ, ಸದ್ಯಕ್ಕೆ ಆಧಾರ್ ಕಾರ್ಡ್ ಅನ್ನೇ ತೋರಿಸಿ ನೀವು ಪ್ರಯಾಣವನ್ನ ಮಾಡಬಹುದು. ಓಕೆ, ಇದರ ಬಗ್ಗೆ ನಿಮ್ಗೆ ಈಗ ಕ್ಲಾರಿಟಿ ಸಿಕ್ತು. ನೆಕ್ಸ್ಟ್ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ನ ಪಡೆಯೋದು ಹೇಗೆ? ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಸಾಕಷ್ಟು ಜನ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಈಗ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಕ್ಲಾರಿಟಿನ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಇಲ್ಲಿ ಕಾಮೆಂಟ್ ಮುಖಾಂತರನೇ ತಿಳಿಸಿ. ಯಾಕೆ ಅಂದ್ರೆ ಯಾವ ಒಂದು ವಿಡಿಯೋಗೆ ಕೇಳಿದೀರಾ ಅನ್ನುವಂಥದ್ದು ಗೊತ್ತಾಗುತ್ತೆ. ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನೀವು ಯಾವ ಟಾಪಿಕ್ ಮೇಲೆ ಕೇಳ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನ ನಿಮ್ಗೆ ಕೇಳಬೇಕಾಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ನೀವು ಯೂಟ್ಯೂಬ್ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಇದೆಯಲ್ಲ, ಅಲ್ಲಿ ಕಾಮೆಂಟ್ ಮಾಡಿದ್ರೆ ಸೊ ಅದೇ ಒಂದು ವಿಡಿಯೋಗೆ ರಿಲೇಟೆಡ್ ಆಗಿರುವಂತಹ ಒಂದು ಆನ್ಸರ್ ನಿಮ್ಗೆ ಸಿಗುತ್ತೆ. ಇಲ್ಲ ಅಂದ್ರೆ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾವ ಟಾಪಿಕ್ ಬಗ್ಗೆ ಕೇಳ್ತಾ ಇದ್ದೀರಾ, ಯಾವ ವಿಡಿಯೋದ ಬಗ್ಗೆ ಕೇಳ್ತಾ ಇದ್ದೀರಾ ಅನ್ನುವಂತಹ ಎಕ್ಸ್ಟ್ರಾ ಕ್ವಶನ್ಗಳು ಬರುತ್ತೆ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕೇಳೋದಕ್ಕಿಂತ ನೀವು ಯಾವ ಒಂದು ವಿಡಿಯೋವನ್ನು ನೋಡಿರ್ತೀರಾ ಅದರ ಕೆಳಗಡೆನೆ ಕಾಮೆಂಟ್ ಮಾಡಿದ್ರೆ ನಿಮ್ಗೆ ಕ್ವಿಕ್ ಆಗಿ ಆನ್ಸರ್ ಸಿಗುತ್ತೆ, ಅಂದ್ರೆ ಬೇಗ ನಿಮ್ಗೆ ಆನ್ಸರ್ ಸಿಗುತ್ತೆ. ಸೊ ಓಕೆ, ಈಗ ಟಾಪಿಕ್ ಕಡೆ ಬರೋಣ. ಸ್ಮಾರ್ಟ್ ಕಾರ್ಡ್ ಪಡೆಯೋದು ಹೇಗೆ ಅನ್ನುವಂಥದ್ದು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರೇ ತಿಳಿಸಿದ್ದಾರೆ. ಸೊ ಏನು ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತೆ, ಅಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಸೊ ಅಲ್ಲಿ ಈ ಒಂದು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಇದರ ಪ್ರಸ್ತಾವನೆಯನ್ನು ಕೂಡ ಇಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆಯುವಂತಹ ವಿಧಾನ ಏನಿದೆ ಇದನ್ನ ಸರಳವಾಗಿ ಮಾಡ್ತೀವಿ, ಅಂದ್ರೆ ಈಸಿಯಾಗಿ ಮಹಿಳೆಯರಿಗೆ ಸಿಗ್ಬೇಕು. ಯಾಕೆ ಅಂದ್ರೆ 3.5 ಕೋಟಿ ಮಹಿಳೆಯರಿಗೆ ಈ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆ ಆಗ್ಬೇಕು. ಸೊ ಆದ್ರಿಂದ ಈ ಒಂದು smart card ಅನ್ನ ಪಡೆಯುವಂತಹ ಒಂದು ಪ್ರೋಸೆಸ್ ಅನ್ನ ನಾವು ಈಸಿಯಾಗಿ ಮಾಡ್ತೀವಿ, ಮಹಿಳೆಯರಿಗೆ ಈಸಿಯಾಗಿ ಸಿಗ್ಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋದನ್ನು ಕೂಡ ಎಲ್ಲಿ ಅಂತ ತಿಳಿಸಿದ್ದಾರೆ. ಸೇವಾ ಸಿಂಧು ಪೋರ್ಟಲ್ ಅಂದ್ರೆ ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ಅಪ್ಲೈ ಮಾಡ್ಬೇಕಾಗುತ್ತೆ. ಎಲ್ಲೆಲ್ಲಿ ಮಾಡ್ಬೋದು ಅಂತ ನೋಡೋದಾದ್ರೆ ಬಸ್ಗಳ ಡಿಪೋ ಏನಿರುತ್ತೆ ಆ ಒಂದು ಡಿಪೋಗಳಲ್ಲಿ ಅಪ್ಲೈ ಮಾಡಬಹುದು. ಮತ್ತೆ ಗ್ರಾಮ 1, karnataka 1, ಬೆಂಗಳೂರು 1 ಹಾಗೇನೆ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಈ ಒಂದು ಸೇವಾ ಸಿಂಧು ಪೋರ್ಟಲ್ ಅಂದ್ರೆ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು shakthi ಯೋಜನೆಯ ಸ್ಮಾರ್ಟ್ ಕಾರ್ಡ್ಗೆ. ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಎಲ್ಲ ಒಂದು ಚರ್ಚೆ ಮಾಡಿ ಒಂದು ಫೈನಲ್ ಡಿಸಿಷನ್ಗೆ ಬರ್ತಾರೆ. ಅಂದ್ರೆ ಇದಕ್ಕೆ ಕಾಸ್ಟ್ ಎಷ್ಟಾಗುತ್ತೆ, ಇದನ್ನ ಸರ್ಕಾರ ಕೊಡ್ಬೇಕಾ, ಮಹಿಳೆಯರು ಕೊಡ್ಬೇಕಾ, ಯಾವ ರೀತಿ ಇರಬೇಕು, ಏನೇನೆಲ್ಲ ಇರಬೇಕು, QR code ಇರ್ಬೇಕಾ, ಹೆಸರು ಇರ್ಬೇಕಾ, ಫೋಟೋ ಇರ್ಬೇಕಾ, ಇದೆಲ್ಲಾನು ಕೂಡ ಡಿಸೈಡ್ ಆಗಿ ಒಂದು ಫೈನಲ್ ಡಿಸಿಷನ್ಗೆ ತೀರ್ಮಾನಕ್ಕೆ ಬಂದ ನಂತರ ಇದರ ಬಗ್ಗೆ ಸ್ಪಷ್ಟವಾಗಿರುವಂತಹ ಮಾಹಿತಿಯನ್ನ ಕೊಡ್ತಾರೆ. ಬಟ್ ಅರ್ಜಿಯನ್ನ ಸಲ್ಲಿಸುವಂತದ್ದು ಇಲ್ಲಿ ನೀವು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇದರ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ ಇಟ್ಕೋಬೇಡಿ. ನೆಕ್ಸ್ಟ್, ಈ ಒಂದು smart card ಇಂದ ಏನೇನೆಲ್ಲ ಪ್ರಯೋಜನ ಆಗುತ್ತೆ, ಯಾಕೆ ಸರ್ಕಾರ ಈ ಒಂದು smart card ಅನ್ನ ಕೊಡೋದಕ್ಕೆ ಬರ್ತಾ ಇದೆ? ಇನ್ನು ಕೆಲವರು ಏನ್ ಹೇಳ್ತಾ ಇದಾರೆ ಅಂದ್ರೆ ಈ ಸರ್ಕಾರಕ್ಕೆ ಮಾಡೋದಕ್ಕೆ ಕೆಲಸ ಇಲ್ಲ, ಸುಮ್ನೆ ಇವಾಗ ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣ ಮಾಡ್ತಾ ಇಲ್ವಾ, ಹಾಗೆ ಮಾಡಿದ್ರೆ ಸಾಕಲ್ವಾ, ಸೊ ಈಗ ಏನಕ್ಕೆ smart card ಎಲ್ಲ ಸುಮ್ನೆ ಅದಕ್ಕೂ ಕಮಿಷನ್ ಹೊಡೆಯಕ್ಕೆ ಅಥವಾ ದುಡ್ಡು ಹೊಡೆಯಕ್ಕೆ, ಇಲ್ಲಾಂದ್ರೆ ದುಡ್ಡನ್ನ ವೇಸ್ಟ್ ಮಾಡಕ್ಕೆ smart card ಅವಶ್ಯಕತೆ ಇರ್ಲಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಅಲ್ಲಿ ಹೇಳ್ತಾ ಇದ್ದಾರೆ. ನಾನು ಕೂಡ ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ಬಟ್ ಅದು ಆ ರೀತಿಯಾಗಿ ಅಲ್ಲ. ಈ ಒಂದು smart card ಅನ್ನ ಕೊಡೋದ್ರಿಂದ ಇಲ್ಲಿ ಯೂಸ್ ಇದೆ, ಅಂದ್ರೆ ಪ್ರಯೋಜನ ಇದೆ, ಬೆನಿಫಿಟ್ ಇದೆ. ಯಾರ್ಯಾರಿಗೆ ಅಂತಂದ್ರೆ ಪ್ರಯಾಣಿಕರಿಗೆ ಬೆನಿಫಿಟ್ ಇದೆ, ಕಂಡಕ್ಟರ್ಗೆ ಬೆನಿಫಿಟ್ ಇದೆ, ಡ್ರೈವರ್ಗೆ ಬೆನಿಫಿಟ್ ಇದೆ, ಸರ್ಕಾರಕ್ಕೂ ಕೂಡ ಬೆನಿಫಿಟ್ ಇದೆ. ಯಾವ ರೀತಿ ಅಂತ ನಿಮ್ಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ, ಮಹಿಳೆಯರು ಉಚಿತ ಬಸ್ ಪ್ರಯಾಣವನ್ನ ಪಡಿಬೇಕು ಅಂದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಆಧಾರ್ ಕಾರ್ಡ್ ಅನ್ನ ತೋರಿಸಿದ ನಂತರ ಕಂಡಕ್ಟರ್ ಉಚಿತ ಟಿಕೆಟ್ ಅನ್ನ ಕೊಡ್ತಾರೆ. ಸೊ ಈ ಒಂದು ಉಚಿತ ಟಿಕೆಟ್ ಅನ್ನ ಕೊಡುವಂತಹ ಒಂದು ಪ್ರೋಸೆಸ್ ಏನಿದೆ ಅಂದ್ರೆ ಮೊದಲು ಆಧಾರ್ ಕಾರ್ಡ್ ಅನ್ನ ಚೆಕ್ ಮಾಡ್ಬೇಕು, ಸರಿಯಾಗಿದೆ ಇಲ್ವಾ ಅಂತ ಚೆಕ್ ಮಾಡ್ಬೇಕು, ಅದಾದ್ಮೇಲೆ ಟಿಕೆಟ್ ಅನ್ನ ಇಶ್ಯೂ ಮಾಡ್ಬೇಕು. ಸೊ ಇದಕ್ಕೆ ತುಂಬಾ ಟೈಮ್ ಹಿಡಿತಿತ್ತು. ಇದರಿಂದ ಕಂಡಕ್ಟರ್ಗೂ ಸಮಯ ಹೆಚ್ಚು ಆಗ್ತಿತ್ತು, ಮತ್ತೆ ಟಿಕೆಟ್ ಕೊಡೋದಕ್ಕೂ ಟೈಮ್ ಜಾಸ್ತಿ ಆಗ್ತಾ ಇತ್ತು. ಒಂದೊಂದ್ ಕಡೆ ರಶ್ ಆದಂತ ಸಂದರ್ಭದಲ್ಲಿ ಇದಕ್ಕೆ ತುಂಬಾ ಪ್ರೋಸೆಸ್ ಆಗ್ತಾ ಇತ್ತು. ಸೊ ಇದರಿಂದ ಕೆಲವೊಂದು ಸಾರಿ ಕಂಡಕ್ಟರ್ ಹಾಗೇನೆ ಪ್ರಯಾಣಿಕರ ನಡುವೆ ಅಂದ್ರೆ ಮಹಿಳೆಯರ ನಡುವೆ ಜಗಳ ಕೂಡ ಆಗ್ತಾ ಇತ್ತು, ನಿಮ್ಗೆಲ್ಲಾನು ಕೂಡ ಗೊತ್ತಿರುವಂತದ್ದೇ. ಸೊ ಹಾಗಾಗಿ ಈ ಒಂದು ಟಿಕೆಟ್ ಪ್ರೈಸ್ ಅನ್ನು ಕೊಡುವಂತಹ ಪ್ರೋಸೆಸ್ ಅಂದ್ರೆ ಸಮಯ ಏನಿದೆ ಇದನ್ನ ಕಡಿಮೆ ಮಾಡುವಂತಹ ಉದ್ದೇಶದಿಂದ ಈ ಒಂದು smart card ಅನ್ನ ಕೊಡ್ತಾ ಇದ್ದಾರೆ. smart card ಅನ್ನ ಕೊಡೋದ್ರಿಂದ ಈ ಒಂದು ಪ್ರೋಸೆಸ್ ಟೈಮ್ ಕಡಿಮೆ ಆಗುತ್ತೆ. ಸೊ ಯಾವ ರೀತಿ ಅಂದ್ರೆ ಇದು ಎಲೆಕ್ಟ್ರಿಕ್ ಡಿವೈಸ್ ಆಗಿರೋದ್ರಿಂದ, ಹಾಗೇನೆ ಇಲ್ಲಿ QR code ಇರೋದ್ರಿಂದ, ಹಾಗೇನೆ ಅವರ ಹೆಸರು ಮತ್ತೆ ಅವರ ಒಂದು ಫೋಟೋ, ಸೊ ಅಡ್ರೆಸ್ ಈ ರೀತಿಯಾಗಿರುವಂತಹ ಒಂದು ಡೀಟೇಲ್ಸ್ ಇರೋದ್ರಿಂದ ಸೊ ಈ ಒಂದು ಟಿಕೆಟ್ ಕೊಡುವಂತಹ ಒಂದು ಪ್ರೋಸೆಸ್ ಟೆಕ್ನಾಲಜಿಯನ್ನ ಯೂಸ್ ಮಾಡಿಕೊಂಡು ಇಲ್ಲಿ ಒಂದು ಸಮಯವನ್ನ ಕಡಿಮೆ ಮಾಡಬಹುದು ಅನ್ನುವಂತಹ ಉದ್ದೇಶದಿಂದ ಈ ಒಂದು smart card ಅನ್ನ ಕೊಡ್ತಾ ಇರುವಂತದ್ದು. ಅಥವಾ ATM card ರೀತಿ ಏನಾದ್ರೂ ಸ್ವೈಪ್ ಸಿಸ್ಟಮ್ ಅನ್ನ ತಂದ್ರೆ ಇಲ್ಲಿ ಸಮಯ ಉಳಿತಾಯ ಆಗೋದ್ರ ಜೊತೆಯಲ್ಲಿ ಟಿಕೆಟ್ ಅನ್ನು ಕೂಡ ಬೇಗ ಕೊಡಬಹುದು ಮಹಿಳೆಯರಿಗೆ. ಇದರಿಂದ ಕಂಡಕ್ಟರ್ಗೂ ಕೂಡ ಈಸಿ ಆಗುತ್ತೆ, ಹಾಗೇನೆ ಪ್ರಯಾಣಿಕರಿಗೂ ಕೂಡ ಈಸಿ ಆಗುತ್ತೆ. ಇಲ್ಲಿ ಸರ್ಕಾರಕ್ಕೂ ಕೂಡ ಎಷ್ಟು ಜನ ಮಹಿಳೆಯರು ಓಡಾಡಿದ್ದಾರೆ ಅನ್ನುವಂತಹ ಒಂದು ಲೆಕ್ಕ ಕೂಡ ಕರೆಕ್ಟ್ ಆಗಿ ಸಿಗುತ್ತೆ. ಸೊ ಇದಿಷ್ಟು ಪ್ರಯೋಜನಗಳು. ಮತ್ತೊಂದು ಪ್ರಯೋಜನ ಇರುವಂತದ್ದು ಏನು ಅಂತಂದ್ರೆ, ಪೀಕ್ ಅವರ್ ನಲ್ಲಿ ಟಿಕೆಟ್ ಕೊಡೋದಕ್ಕೆ ಈಸಿ ಆಗುತ್ತೆ ಮತ್ತೆ ಬೇಗ ಈ ಒಂದು ಟಿಕೆಟ್ ಅನ್ನ ಕೊಡಬಹುದು. ಪೀಕ್ ಅವರ್ ಅಂದ್ರೆ ಏನು? ಬಸ್ಸು ನೆಕ್ಸ್ಟ್ ಸ್ಟಾಪ್ ಹೋಗೋ ಅಷ್ಟರಲ್ಲಿ ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡಿ ಟಿಕೆಟ್ ಕೊಡ್ಬೇಕು. ಸೊ ಇದು ಕಂಪ್ಲೀಟ್ ಆಗ್ಲಿಲ್ಲ ಅಂದ್ರೆ ಬಸ್ ಅನ್ನ ಸ್ಟಾಪ್ ಮಾಡಿ ಸ್ವಲ್ಪ ಹೊತ್ತು ನಿಲ್ಸಿ ಅದಾದ್ಮೇಲೆ ಟಿಕೆಟ್ ಅನ್ನ ಎಲ್ಲರಿಗೂ ಕೊಟ್ಟು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡಿ ಅದಾದ್ಮೇಲೆ ಟಿಕೆಟ್ ಅನ್ನ ಕೊಟ್ಟು ಆಮೇಲೆ ಬಸ್ ಅನ್ನ ಮೂವ್ ಮಾಡ್ಬೇಕು. ನಿಮ್ಗೂ ಕೂಡ ಇದೇ ರೀತಿ ಆಗಿರ್ಬೋದು ಕೆಲವೊಂದು ಟೈಮ್ ಅಲ್ಲಿ. ಸೊ ಇದರಿಂದ ಲೇಟ್ ಆಗುವಂತಹ ಸಾಧ್ಯತೆ ಇರುತ್ತೆ ಬಸ್ ಪ್ರಯಾಣ. ಸೊ ಹಾಗಾಗಿ ಈ ಒಂದು shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಬಂದ ಮೇಲೆ ಇದು ಈಸಿ ಆಗುತ್ತೆ. ಸೊ ಇದೊಂದು ಬೆನಿಫಿಟ್ ಸ್ಮಾರ್ಟ್ ಕಾರ್ಡ್ ಇಂದ. ಇನ್ನೊಂದು ಬೆನಿಫಿಟ್, ಮತ್ತೊಂದು ಬೆನಿಫಿಟ್ ಏನು ಅಂದ್ರೆ, ಫ್ರೀ ಬಸ್ ಪ್ರಯಾಣ ಮಾಡುವಂತವರ ಸಂಖ್ಯೆ, ಅಂದ್ರೆ ಮಹಿಳೆಯರು ಫ್ರೀ ಬಸ್ ನಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡುವಂತಹ ಸಂಖ್ಯೆ ಜಾಸ್ತಿ ಆಗಿದೆ, ದಿನೇ ದಿನೇ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಏನಾಗ್ತಿದೆ ಅಂದ್ರೆ, ಡಾಕ್ಯುಮೆಂಟ್ಸ್ ಅನ್ನ ತೋರಿಸಿ ಟಿಕೆಟ್ ಅನ್ನ ಕೊಡುವಷ್ಟರಲ್ಲಿ ತುಂಬಾ ಇಲ್ಲಿ ಟೈಮ್ ಆಗ್ತಾ ಇದೆ. ಸೊ ಅದರ ಜೊತೆಯಲ್ಲಿ ಇಲ್ಲಿ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಟಿಕೆಟ್ ಪಡೆಯುವಂತದ್ದು ಕಡ್ಡಾಯ ಮಾಡಿದ್ದಾರೆ. ಸೊ ಇದರಿಂದ ಸ್ಮಾರ್ಟ್ ಕಾರ್ಡ್ ಕೊಟ್ರೆ ಐಡೆಂಟಿಟಿ ಕಾರ್ಡ್ ಚೆಕ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ, ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಚೆಕ್ ಮಾಡುವಂತಹ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ಮಾರ್ಟ್ ಕಾರ್ಡ್ ಇರೋದ್ರಿಂದ. ಸೊ ಇದಿಷ್ಟು ಮೇಜರ್ ಬೆನಿಫಿಟ್ ಈ ಒಂದು shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಇಂದ. ಇನ್ನೂ ಸಣ್ಣ ಪುಟ್ಟ ಇದಾವೆ. ಇನ್ನು ಹೇಳಬೇಕು ಅಂದ್ರೆ ಇಲ್ಲಿ ಮಹಿಳೆಯರು ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡ್ತಾರೆ ಅನ್ನುವಂತಹ ಒಂದು ಮಾಹಿತಿ, ಅಂದ್ರೆ ಒಂದು ಡಾಟಾ ಏನಿದೆ, ಸೊ ಅದು ಆ ಒಂದು ಸ್ಮಾರ್ಟ್ ಕಾರ್ಡ್ ಅಲ್ಲಿ ಆಡ್ ಆಗ್ತಾ ಹೋಗುತ್ತೆ, ಅಂದ್ರೆ ಫೀಡ್ ಆಗ್ತಾ ಹೋಗುತ್ತೆ. ಆ ಮಹಿಳೆಯರು ಆ ಒಂದು ಸ್ಮಾರ್ಟ್ ಕಾರ್ಡ್ ಮುಖಾಂತರ ಎಷ್ಟು ದೂರ ಹೋಗಿದ್ದಾರೆ, ಅಂದ್ರೆ ಎಷ್ಟು ದೂರ ಪ್ರಯಾಣ ಮಾಡಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಹೋಗಿದ್ದಾರೆ, ತಿಂಗಳಲ್ಲಿ ಎಷ್ಟು ಬಾರಿ ಪ್ರಯಾಣ ಮಾಡ್ತಾರೆ ಅನ್ನುವಂತಹ ಲೆಕ್ಕನೂ ಕೂಡ ಸರ್ಕಾರಕ್ಕೆ ಸಿಗುತ್ತೆ. ಸೊ ಇನ್ನು ಹಲವಾರು ರೀತಿಯಾದಂತಹ ಬೆನಿಫಿಟ್ಸ್ ಈ ಒಂದು ಸ್ಮಾರ್ಟ್ ಕಾರ್ಡ್ ಕೊಡೋದ್ರಿಂದ ಇದೆ. ಸೊ ಕೊನೆಯದಾಗಿ shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಕೊಡುವಂತದ್ದು ಅವಶ್ಯಕತೆ ಇದೆಯಾ ಅಂದ್ರೆ ಪ್ರಯಾಣಿಕರಿಗೆ, ಅಂದ್ರೆ ಮಹಿಳೆಯರಿಗೆ shakthi ಯೋಜನೆ ಸ್ಮಾರ್ಟ್ ಕಾರ್ಡ್ ಅವಶ್ಯಕತೆ ಇದೆಯಾ, ಸರ್ಕಾರ ಕೊಡ್ಬೇಕಾ ಬೇಡವಾ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. Thank you for watching.